ನಮಸ್ಕಾರ ಸ್ನೇಹಿತರೆ, ದಿನದಿಂದ ದಿನಕ್ಕೆ ರಾಯರ ಮಹಿಮೆ ಬೆಳೆಯುತ್ತಿರಲು ಹೀಗೆ ಒಂದು ದಿನ ಅನೇಕ ವರ್ಷಗಳಿಂದ ವೆಂಕಣ್ಣ ಎಂಬುವನು ಬಹಳ ಭಕ್ತಿಯಿಂದ ರಾಯರ ಪೂಜೆಗೆ ನೀರನ್ನು ತಂದುಕೊಡುವ ಕೆಲಸವನ್ನು ಮಾಡ್ತಾ ಇರ್ತಾನೆ. ಅವನ ಭಕ್ತಿಗೆ ಮೆಚ್ಚಿದ ರಾಯರು, ನಿನಗೇನು ಬೇಕಪ್ಪ ವೆಂಕಣ್ಣ ಕೇಳು ಅಂತ ಹೇಳ್ತಾರೆ. ಏನು ಬೇಡ ಗುರುಗಳೇ ಅಂತಾನೆ ಯಾವಾಗಲೂ ಹೇಳ್ತಾ ಇರ್ತಾನೆ. ಕೊನೆಗೆ ಒಂದು ದಿನ ಗುರುಗಳ ಬಳಿ ಬಂದು, ಗುರುಗಳೇ ತನಗೆ ಮುಕ್ತಿ ಪಾಲಿಸಿ ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ಗುರುಗಳು, ವೆಂಕಣ್ಣ, ಮುಕ್ತಿ ಪಾಲಿಸುವುದು ಅಷ್ಟು ಸುಲಭವಲ್ಲ, ಅದನ್ನು ಕೇಳಿದರೆ ಸಾಲದು, ನೀನು ಎಲ್ಲ ರೀತಿಯಿಂದನೂ ಸಿದ್ಧ ಆಗಬೇಕು ಅಂತ ಹೇಳ್ತಾರೆ. ಆಗ ವೆಂಕಣ್ಣನು, ನೀವು ಏನು ಅಪ್ಪಣೆ ಕೊಡಿಸ್ತೀರೋ ಅದನ್ನೇ ನಾನು ಮಾಡ್ತೀನಿ ಗುರುಗಳೇ ಅಂತ ಹೇಳ್ತಾನೆ. ಆಗ ಗುರುಗಳು, ಸರಿ, ಸ್ನಾನ ಮಾಡಿ ಸಂಧ್ಯಾದಿಗಳನ್ನು ಮುಗಿಸಿ ಬಾ ಎಂದು ಹೇಳಿದಾಗ ವೆಂಕಣ್ಣನು ಸ್ನಾನ ಸಂಧ್ಯಾದಿಗಳನ್ನು ಮುಗಿಸ್ಕೊಂಡು ಬರ್ತಾನೆ. ನಂತರ ಪಂಚಗವ್ಯಾದಿಗಳನ್ನು ವೆಂಕಣ್ಣನಿಗೆ ಪ್ರಾಶನ ಮಾಡಿಸಿ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿದ ಮೇಲೆ ಶಿಷ್ಯರಿಗೆ ಹೇಳ್ತಾರೆ, ಚಿತೆಯನ್ನು ಸಿದ್ಧಪಡಿಸಿ ಎಂದು. ಶಿಷ್ಯರಿಗೆ ಭಯ ಹಾಗೂ ರಾಯರು ಏನು ಮಾಡುತ್ತಾರೆ ಎನ್ನುವ ಕುತೂಹಲ. ಚಿತೆ ಸಿದ್ಧವಾಯಿತು. ನಂತರ ವೆಂಕಣ್ಣನನ್ನು ಕರೆದು, ವೆಂಕಣ್ಣ, ಈ ಚಿತೆಯಲ್ಲಿ ಹಾರು ಅಂತ ಆಜ್ಞೆ ಮಾಡ್ತಾರೆ. ವೆಂಕಣ್ಣನೋ ಸ್ವಲ್ಪವೂ ಭಯವೇ ಇಲ್ಲದೆ ನಿಶ್ಚಲ ಮನಸ್ಸಿನಿಂದ ಪ್ರದಕ್ಷಿಣೆ ಬಂದು ಅದರಲ್ಲಿ ಹಾರುತ್ತಿರಲು ಅಲ್ಲಿ ನೆರೆದಿದ್ದ ಜನ ಎಲ್ಲ ನೋಡುತ್ತಾ ಒಳಗೊಳಗೆ ಗುಸುಗುಸ ಮಾತಾಡ ಹತ್ತಿದರು. ಅಷ್ಟರಲ್ಲಿ ದೇವ ವಿಮಾನವೊಂದು ಆ ಸ್ಥಳಕ್ಕೆ ಬಂದು ಆ ದಿವ್ಯ ಶರೀರಧಾರಿಯಾದ ವೆಂಕಣ್ಣನನ್ನು ಹತ್ತಿಸಿಕೊಂಡು ಹೋಗ್ತಾ ಇರುತ್ತೆ. ಆ ಸಮಯದಲ್ಲಿ ಮೊಳಗಿದ ಘಂಟಾನಾದ, ದೇವದುಂದುಭಿಗಳು, ಪುಷ್ಪವೃಷ್ಟಿ ಎಲ್ಲರನ್ನೂ ಮೂಕ ಪ್ರೇಕ್ಷಕರನ್ನಾಗಿ ಮಾಡಿಬಿಡುತ್ತೆ. ಮೋಕ್ಷದಾತನು ಸಾಕ್ಷಾತ್ ಶ್ರೀಹರಿಯೇ. ಆತನ ಅನುಮತಿಯಿಂದ ಶ್ರೀ ಮುಖ್ಯಪ್ರಾಣದೇವರು ಮೋಕ್ಷ ಕೊಡಬಲ್ಲರು. ಮುಖ್ಯಪ್ರಾಣದೇವರ ಮೂಲಕ ಶ್ರೀಹರಿಯಿಂದ ಮೋಕ್ಷವನ್ನು ಕೊಡಿಸುವ ಸಾಮರ್ಥ್ಯವುಳ್ಳವರು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಈ ವಾರ್ತೆ ದಶದಿಕ್ಕುಗಳಿಗೂ ವ್ಯಾಪಿಸಿ ಎಲ್ಲರಿಗೂ ಶ್ರೀಗಳ ಮಹಿಮೆ ತಿಳಿಯಿತು. ಆ ವೆಂಕಣ್ಣ ವಂಶಿಕರಾದ ಭಟ್ಟರಳ್ಳಿ ನಾರಾಯಣರಾಯರು ಚಿತ್ರದುರ್ಗದಲ್ಲಿ ಮಠವನ್ನು ಕಟ್ಟಿಸಿ ಶ್ರೀ ಸುಯಮೀಂದ್ರ ತೀರ್ಥರಿಗೆ ಒಪ್ಪಿಸಿರುವುದು ಒಂದು ಪವಾಡವೇ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಊಹೆಗೂ ನಿಲುಕದ್ದು ನಮ್ಮ ರಾಯರ ಮಹಿಮೆ. ಹೀಗಿರಬೇಕಾದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ರಾಮಚಂದ್ರ ಎಂಬ ಒಬ್ಬ ಸುಂದರ ಯುವಕ ಅನನ್ಯ ರೀತಿಯಿಂದ ಸೇವೆ ಮಾಡ್ತಾ ಇರ್ತಾನೆ. ಅವನಿಗೆ ವಿವಾಹ ಮಾಡಿಕೊಳ್ಳಬೇಕೆಂಬ ಆಸೆಯಾಗುತ್ತೆ. ಪೂಜ್ಯ ಗುರುಗಳಿಂದ ಆಶೀರ್ವಾದ ಪಡೆಯಲು ಹೋದಾಗ ಗುರುಗಳು ಮೃತ್ತಿಕಾ ಶೌಚ ಮಾಡಿಕೊಳ್ತಾ ಇರ್ತಾರೆ. ಆ ಮೃತ್ತಿಕೆಯನ್ನೇ ಒಂದು ಹಿಡಿ ಕೊಟ್ಟು ಹೋಗು, ನಿನಗೆ ಒಳ್ಳೆಯದಾಗುವುದು ಎಂದು ಹರಸಿ ಕಳಿಸ್ತಾರೆ. ಅವರ ಮಹಿಮೆ ತಿಳಿದಿದ್ದ ಅವನ ಅವನು ಗುರುಗಳು ಕೊಟ್ಟದ್ದೇ ಪರಮಭಾಗ್ಯ ಅಂತ ತಿಳಿದು ದಾರಿ ಸವೆಸುತ್ತಾ ಒಂದು ಊರಿನ ಕುಲಕರ್ಣಿಯ ಮನೆಯ ಜಗುಲಿಯ ಮೇಲೆ ಮಲಗಿರ್ತಾನೆ. ರಾತ್ರಿ ಬ್ರಹ್ಮರಾಕ್ಷಸವೊಂದು ಅವನನ್ನು ಚೀರಿ ಎಬ್ಬಿಸಿ ದಾರಿ ಬಿಡು ಅಂತ ಜೋರಾಗಿ ಕಿರ್ಚುತ್ತೆ. ಅವನಿಗೆ ನಿದ್ರೆ ಮಬ್ಬಿನಲ್ಲಿ ಏನೂ ಅರ್ಥ ಆಗಲ್ಲ. ನನಗೆ ದಾರಿ ಬಿಡು, ನಿನ್ನ ತಲೆದಿಂಬಿನಡಿ ಬೆಂಕಿ ಇದೆ, ನನಗೆ ಒಳಗೆ ಹೋಗಲು ಅಡ್ಡಿಯಾಗಿದೆ ಎಂದು ಪುನಃ ಪುನಃ ಚೀರ್ತಾ ಇರುತ್ತೆ ಆ ಬ್ರಹ್ಮರಾಕ್ಷಸ. ರಾಮಚಂದ್ರನಿಗೆ ಆಗ ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳು ಕೊಟ್ಟಂಥ ಮೃತ್ತಿಕೆ ಅವನ ತಲೆಯಡಿ ಇಟ್ಟಿರುವುದು ನೆನಪಾಗುತ್ತೆ. ಅದರ ಮಹಿಮೆ ಕೂಡ ಈಗ ಚೆನ್ನಾಗಿ ಎಲ್ಲರಿಗೂ ತಿಳಿಯೋ ಸಮಯ ಬಂದೇ ಬಿಟ್ಟಿತು. ನಿನಗೆ ದಾರಿ ಬಿಟ್ಟರೆ ನನಗೇನು ಪ್ರಯೋಜನ ಅಂತ ಆ ಯುವಕ ಬ್ರಹ್ಮರಾಕ್ಷಸನ್ನ ಕೇಳ್ತಾನೆ. ಈ ಬಂಗಾರದ ತಟ್ಟೆ ತಗೋ ಎಂದು ಬ್ರಹ್ಮರಾಕ್ಷಸ ಒಂದು ತಟ್ಟೆನ ಕೊಡುತ್ತೆ. ತನ್ನ ತಲೆದಿಂಬಿನಡಿಯಲ್ಲಿ ಇಟ್ಟುಕೊಂಡಿರುವ ಗುರುಗಳು ಕೊಟ್ಟ ಸ್ವಲ್ಪ ಮೃತ್ತಿಕೆಯನ್ನು ತೆಗೆದು ಧೈರ್ಯ ಮಾಡಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಜೋರಾಗಿ ಕೂಗುತ್ತಾ ಬ್ರಹ್ಮರಾಕ್ಷಸನ ಮೇಲೆ ರಾಮಚಂದ್ರ ಮೃತ್ತಿಕಾ ಪ್ರಸಾದವನ್ನು ಎಸೆದ್ಬಿಡ್ತಾನೆ. ಆಗ ಬ್ರಹ್ಮರಾಕ್ಷಸವು ಅಯ್ಯೋ ಸತ್ತೇ, ಬೆಂಕಿ ಬೆಂಕಿ ಎನ್ನುತ್ತಾ ಧಗಧಗ ಉರಿದು ಭಸ್ಮವಾಗಿ ಹೋಗ್ತಾನೆ. ಆಗ ಏನು ಇದು ಗಲಾಟೆ ಎಂದು ಯಜಮಾನ ಕಿಟಕಿಯಿಂದ ನೋಡ್ತಾ ಇರ್ತಾನೆ. ತನ್ನ ಹುಟ್ಟಿದ ಸಂತಾನವನ್ನೆಲ್ಲ ಕಬಳಿಸುತ್ತಿದ್ದ ಬ್ರಹ್ಮರಾಕ್ಷಸನ ಪೀಡೆ, ಓ ಆ ಬ್ರಹ್ಮರಾಕ್ಷಸ ನಾಶವಾದನಾ? ಅದನ್ನು ಕಣ್ಣಾರೆ ಕಂಡು ಬಹಳ ಸಂತೋಷ ಹೊಂದಿ ಆ ಮನೆಯ ಯಜಮಾನ ಆ ಯುವಕ ರಾಮಚಂದ್ರನಿಗೆ ನಮಸ್ಕಾರ ಮಾಡ್ತಾನೆ. ಆಗ ಯುವಕ, ನನಗೇನು ನಮಸ್ಕಾರ ಮಾಡುತ್ತೀರಿ, ಇದೆಲ್ಲ ನಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹಿಸಿದ ಮೃತ್ತಿಕೆಯ ಮಹಿಮೆ ಅಂತ ಹೇಳ್ತಾನೆ. ತಾನು ನನ್ನ ಮದುವೆಗಾಗಿ ಗುರುಗಳನ್ನು ಕೇಳಿದ್ದು, ಗುರುಗಳು ಮೃತ್ತಿಕೆಯನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದು ಎಲ್ಲ ವಿಷಯವನ್ನು ಆ ಯಜಮಾನನ ಬಳಿ ಹೇಳ್ತಾನೆ. ಇಲ್ಲಿ ಬಂದು ರಾತ್ರಿ ನಾನು ಮಲಗಿದ್ದು, ಆ ಸಮಯದಲ್ಲಿ ಬ್ರಹ್ಮರಾಕ್ಷಸ ಜಾಗ ಬಿಡು ಎಂದು ಕೇಳಿದ್ದು, ನಾನು ಮೃತ್ತಿಕೆಯನ್ನು ರಾಕ್ಷಸನ ಮೇಲೆ ಎಸೆದಿದ್ದು ಎಲ್ಲ ವಿಷಯವನ್ನು ಯಜಮಾನನ ಬಳಿ ಹೇಳ್ತಾನೆ. ಆಗ ಆ ಮಾತನ್ನು ಕೇಳಿ ಯಜಮಾನ, ಗುರುಗಳ ಕೃಪಾಪಾತ್ರನಾದ ನಿನಗಿಂತ ಉತ್ತಮವರ ಯಾರಿದ್ದಾರೆ? ನನಗೆ ಒಬ್ಬಳು ತಂಗಿ ಇದ್ದಾಳೆ, ನಿನಗೆ ನನ್ನ ತಂಗಿಯನ್ನೇ ಕೊಟ್ಟು ವಿವಾಹ ಮಾಡ್ತೀನಿ ಅಂತ ಆ ರಾಮಚಂದ್ರ ಎಂಬ ಹುಡುಗನಿಗೆ ಆ ಮನೆಯ ಯಜಮಾನ ತನ್ನ ತಂಗಿಯನ್ನೇ ಕೊಟ್ಟು ವಿವಾಹ ಮಾಡ್ತಾನೆ. ಇದೇ ಅಲ್ವಾ ಕರುಣಾಳುಗಳಾದ ಗುರುಗಳ ಮೃತ್ತಿಕಾ ಮಹಿಮೆ. ಮಹಾತ್ಮರು ಮುಟ್ಟಿದ ಪ್ರತಿಯೊಂದು ವಸ್ತುವು ಅತಿ ಮಹತ್ವವುಳ್ಳದ್ದೇ ಆಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.